ಕನ್ನಡ ಜಿಲ್ಲೆಯಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಒಂದು ಸಂಪ್ರದಾಯ ಇದೆ. ದೇವಸ್ಥಾನ ಮತ್ತು ದೈವಸ್ಥಾನಗಳಲ್ಲಿ ಒಂದು ಸಂಪ್ರದಾಯ ಇದೆ. ಇದು ಇವತ್ತು ನಿನ್ನೆದಲ್ಲ, ನಮ್ಮ ಮುತ್ತಾತನ ಕಾಲ, ಅಜ್ಜನ ಕಾಲದಿಂದ ನಡ್ಕೊಂಡು ಬರ್ತಕ್ಕಂಥ ಪದ್ಧತಿ. ಏನು ಅಂತ ಹೇಳಿದ್ರೆ, ಕಂಬಳ ಹೇಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಂಸ್ಕೃತಿ, ಕೋಳಿ ಅಂಕವು ಸಹ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಂಸ್ಕೃತಿ. ಅನೇಕ ದೇವಸ್ಥಾನಗಳದ್ದು ದೇವಸ್ಥಾನಗಳ ಜಾತ್ರೆ ಆದ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ 2 ದಿನ, 3 ದಿನ, 4 ದಿನ, 6 ದಿನ ಕೋಳಿ ಅಂಕ ನಡೆಯುವಂತಹ ಸಂಪ್ರದಾಯ ಇರತಕ್ಕಂಥ ವ್ಯವಸ್ಥೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ. ದಯವಿಟ್ಟು ನಾನು ಉಸ್ತುವಾರಿ ಸಚಿವರ ಹತ್ರ ಒಂದು ಪೊಲೀಸ್ ಇಲಾಖೆಯವರಿಗೆ ನಿರ್ದೇಶನ ಕೊಡಬೇಕು, ಇದನ್ನೊಮ್ಮೆ ಸರ್ವೆ ಮಾಡಿ, ಯಾವ ಯಾವ ತಾಲೂಕಿನಲ್ಲಿ ಯಾವ ಯಾವ ದೇವಸ್ಥಾನಗಳಲ್ಲಿ ಸಂಪ್ರದಾಯ ಪ್ರಕಾರವಾಗಿ ಎಷ್ಟು ದಿನ ಕೋಳಿ ಅಂಕ ನಡೀತಾ ಇದೆ ಅನ್ನುವಂಥದ್ದನ್ನು ಸರ್ವೆ ಮಾಡಿ. ಇದು ರಾಜ್ಯಕ್ಕೆ ಅಪ್ಲೈ ಆಗುದಿಲ್ಲ, ಇದು ಕೇವಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಅಪ್ಲೈ ಆಗುವಂಥದ್ದು. ಸರ್ವೆ ಮಾಡಿದ ನಂತರ ಆ ಸರ್ವೆ ಪ್ರಕಾರ ಯಾವ ಜಾತ್ರೆಗಳು ಯಾವ ಸಂದರ್ಭದಲ್ಲಿ ಎಷ್ಟು ದಿನ ಕೋಳಿ ಅಂಕ ನಡೀತದೆ, ಅದಕ್ಕೆ ಪೊಲೀಸ್ ಇಲಾಖೆಗೆ ಮಾಹಿತಿ ಒಂದು ಕೊಡಬೇಕು, ಕೊಟ್ಟರೆ ಸಾಕು. ಅದಕ್ಕೆ ಇನ್ನು ಬೇರೆ ಸುತ್ತಾಡುವಂತ ಅವಶ್ಯಕತೆ ಇಲ್ಲ, ಪರ್ಮಿಷನ್ ಅವಶ್ಯಕತೆ ಇಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ದೇವಸ್ಥಾನಗಳಲ್ಲಿ ನಡ್ಕೊಂಡು ಬರ್ತಕ್ಕಂಥ ಕೋಳಿ ಅಂಕಗಳಿಗೆ ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ, ಅವನು ಪೊಲೀಸ್ ಸ್ಥಳೀಯ ಸ್ಟೇಷನ್ಗೆ ಹೋಗ್ಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗ್ಬೇಕು, DSP ಹತ್ರ ಹೋಗ್ಬೇಕು, SP ಹತ್ರ ಹೋಗ್ಬೇಕು. ಈ 4 ಕಡೆಗಳಿಗೆ ಸುತ್ತಾಡ ಆಗ್ತಕ್ಕಂಥ ವ್ಯವಸ್ಥೆಗಳು ಇವತ್ತು ಕೋಳಿ ಅಂಕದ ದೃಷ್ಟಿಯಿಂದ ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದರ ಹಿಂದೆ ಅವ್ಯಾಹತವಾಗಿರ್ತಕ್ಕಂಥ ಭ್ರಷ್ಟಾಚಾರದ ವ್ಯವಸ್ಥೆಗಳು ಕೂಪಾಗಿದೆ. ನಾನು ಹೇಳ್ತಕ್ಕಂಥದ್ದು ಇದನ್ನೊಂದು ಸರ್ವೆ ಮಾಡಿ, ಎಲ್ಲಿ ಸಾಂಪ್ರದಾಯಿಕವಾಗಿರ್ತಕ್ಕ ಹೊಸತಕ್ಕೆ ಅವಕಾಶ ಕೊಡಬೇಡಿ, ಜೂಜಿಗೆ ಅವಕಾಶ ಕೊಡಬೇಡಿ. ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಕ್ಕಂಥ ಕೋಳಿ ಅಂಕಗಳಿಗೆ ಈ ನಿಟ್ಟಿನಲ್ಲಿ ಅದು ನಡ್ಕೊಂಡು ಬರ್ತಾನೆ ಇದೆ, ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದಾಗಿ ಅದನ್ನು ಸರ್ವೆ ಮಾಡಿ ಅದನ್ನು ಒಂದು ರೀತಿಯಲ್ಲಿ ರೆಗ್ಯುಲರೈಸ್ ಮಾಡಿದಾಗೆ ಮಾಡಿ.